Hello everyone, welcome to Shashi cooking. ಇವತ್ತಿನ ಟಾಪಿಕ್ kitchen tips ರೀ. ಅದ್ರೊಳಗೂ ಇಲಿ ಇದೆ. ಇಲ್ಲಿ ನೋಡ್ರಿ, ಈಗ ನಾವು ಹಳೆ ಮನೆಗಳು ಇದ್ದಂದ್ರೆ ಭಾಳ ಕಾಟ ಕೊಡ್ತಿರ್ತಾವೆ. ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ತಿರ್ತಾವೆ. ಅಡ್ಗೆ ಮನೆ ಅನ್ನೋಂಗಿಲ್ಲ, ಒಂದು ಹಾಲ್ ಅನ್ನೋಂಗಿಲ್ಲ, ಒಂದು ರೂಮ್ ಅನ್ನೋಂಗಿಲ್ಲ, ಮತ್ತು ಹೊಸ ಬಟ್ಟೆ ಅನ್ನೋಂಗಿಲ್ಲ, ಹೊಸ ಹಳೆ ಅರ್ಬಿ ಅನ್ನೋಂಗಿಲ್ಲ, ಎಲ್ಲ ಕಡೆನೂ ಅವು ಅಡ್ಡಾಡಿ ಮತ್ತು ಅವ್ನ ಕಡ್ದು ಎಲ್ಲ ಹಾಳು ಮಾಡಿಬಿಡ್ತಾವೆ. ನಮಗದು ನೋಡಿ ನೋಡಿ ನಾ ಬೇಜಾರಾಗ್ಬಿಟ್ಟಿರ್ತೈತಿ. ಈ ಇಲಿನ ಯಾವಾಗ ಹೆಂಗೆ ಓಡಿಸೋದು ಅನ್ನೋದು ಗೊತ್ತಾಗುತ್ತಿರೋಂಗಿಲ್ಲ. ನಾನು ಇವತ್ತು ಒಂದು ಟ್ರಿಕ್ ಹೇಳ್ತೇನೆ ನಿಮಗೆ. ಇದನ್ನು ಮಾಡಿಬಿಟ್ರೆ ನೀವು ಈ ಜನ್ಮದಾಗ ನಿಮ್ಗೆ ಮನೆಯೊಳಗೆ ಇಲಿ ಬರೋದಿಲ್ಲ ನೋಡ್ರಿ. ಅಷ್ಟು ಯೂಸ್ಫುಲ್ ಐತ್ರಿ. ಒಂದೇ ಒಂದು ಸತಿ ಮಾಡಿ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ. ನಾನೀಗ ಬಾಂಡೆ ತಿಕ್ಕೋ ಕಾತಿ ರೀ. ನಿಮ್ಗೆ ಹತ್ತು ರೂಪಾಯಿ ಒಳಗೆ ಈ ಸೊಲ್ಯೂಷನ್ ರೆಡಿ ಆಗ್ಬಿಡ್ತೈತೆ ನೋಡ್ರಿ. ಮನೆಯೊಳಗಿಂದ ಖರ್ಚು ಏನು ಮಾಡೋಂಗಿಲ್ರಿ. ಇದು ಹತ್ತು ರೂಪಾಯಿದ್ದ ಬಾಂಡೆ ತಿಕ್ಕೋ ಕಾತಿ ರೀ. ಮನೆಯೊಳಗೆ ವೇಸ್ಟ್ ಆಗಿ ಚಲ್ತಿರ್ತೇವಲ್ಲ ನಾವು, ಅದನ್ನ ತೊಗೊಂಡೇನು ನೋಡ್ರಿ ನಾನು. ಅದನ್ನು ಸೈಡ್ಗೆ ಇಟ್ಬಿಡೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡೇನು ಸಣ್ಣದು, ಅದ್ರೊಳಗೆ ಒಂದೆರಡು ಸ್ಪೂನ್ ಅಷ್ಟು ಶೇಂಗಾ ಹಾಕೊಂಡೇನಿ ರೀ, ಹಸಿ ಶೇಂಗಾ. ಆಮೇಲೆ ಕ ಕೊಬ್ಬರಿ ರೀ, ಹಸಿ ಕೊಬ್ಬರಿ ಇರ್ತೈತಲ್ಲ, ಅದನ್ನೊಂದು ಸ್ವಲ್ಪ ಚೂರು ಮಾಡಿ ಹಾಕೊಂಡೇನು ನೋಡ್ರಿ. ಇಲಿಗೊಳಗೆ ಈ ಹಸಿ ಕೊಬ್ಬರಿ ಹಸಿ ಶೇಂಗಾ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಅದ್ರೊಳಗೆ ಕೊತ್ತಂಬರಿ ಮತ್ತು ಎಣ್ಣೆ ಒಳಗೆ ಕರ್ದಿದ್ದಂದ್ರೆ ಭಾಳ ಇಷ್ಟ. ನಾನೀಗ ಬರೀ ಶೇಂಗಾನ ಕೊಬ್ಬರಿನ ಹಾಕಿ ಮಾಡಿ ತೋರ್ಸ. ನೀರು ಹಾಕ್ಲಾರ್ದೆ ಈ ಥರ ತರತರಿಯಾಗಿ ರುಬ್ಕೊಂಬಂದ್ಬಿಡ್ತೇನೆ ನೋಡ್ರಿ. ಇದನ್ನೀಗ ಒಂದೆರಡು ಸ್ಪೂನ್ ಅಷ್ಟು ನಾನು ಬೇರೆ ಬೌಲಿಗೆ ಹಾಕೊಂಡ್ಬಿಡ್ತೀನಿ. ನಮಗೆ ಇಷ್ಟ ಸಾಕು, ನಮಗೆ ಇಷ್ಟ ಮಾಡಿ ತೋರಿಸ್ತೇನೆ. ನಿಮ್ಮ ಮನೆಯೊಳಗೆ ಏನ್ರಿ ಇಲಿ ಜಾಸ್ತಿ ಇದ್ರೆ ನೀವು ಜಾಸ್ತಿ ಮಾಡ್ಕೋಬೋದು. ನಾವು ಇದನ್ನು ಈಗ ನಿಮಗೆ ತೋರ್ಸಾಕಂತೇಳಿ ಸ್ವಲ್ಪ ಮಾಡಿ ತೋರ್ಸಾತೀನಿ. ಎರಡು ಸ್ಪೂನ್ ಅಷ್ಟು ಹಾಕೊಂಡೇನಿ ನೋಡ್ರಿ ನಾನು. ಮತ್ತು ಒಂದು ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ ಹಾಕೊಂಡೇನಿ. ಬೇಕಿಂಗ್ ಸೋಡಾ ತಿಂದ್ವು ಅಂದ್ರೆ ಅವಕ್ಕೆ ಮೆದುಳಿಗೆ ಒಂಥರ ಇದನ್ನ ಆದಂಗೆ ಆಗ್ಬಿಡ್ತೈತ್ರಿ, ಏನು ಜ್ಞಾನ ಇರೋಂಗಿಲ್ಲ. ಅದನ್ನ ತಿಂದ್ಬಿಟ್ರೆ ಅವು ಅಲ್ಲೇ ಬಿದ್ದು ಉಳ್ಳಾಡ್ತಿರ್ತಾವೆ ನೋಡ್ರಿ. ಹಂಗೆ ಅಷ್ಟು ಇದನ್ನ ಪವರ್ಫುಲ್ ಐತಿ ಬೇಕ್ ಬೇಕಿಂಗ್ ಸೋಡಾ. ಈಗ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ. ಮಿಕ್ಸ್ ಮಾಡ್ಕೊಂಡು ಮತ್ತು ನಾನು ಬಾಂಡೆ ತಿಕ್ಕೋ ಕಾತಿ ಯಾಕೆ ತೋರಿಸಿದ್ನಿ ಅಂತೇಳಿ ಈಗ ತೋರಿಸ್ತೇನೆ ನಿಮಗೆ. ಇದನ್ನು ಮಿಕ್ಸ್ ಮಾಡಿದ್ದೆ ಸೈಡ್ ಇಟ್ಕೊಂಡ್ಬಿಡೋಣ. ಈಗ ಬಾಂಡೆ ತಿಕ್ಕೋ ಕಾತಿ ಐತಲ್ರಿ, ಇದನ್ನು ಒಂದು ಕತ್ರಿ ತೊಗೊಂಡ ಚೂರು ಚೂರು ಮಾಡ್ಕೊಳ್ಬೇಕು ನೋಡ್ರಿ. ನಿಮ್ಮ ಕೈಯೊಳಗೆ ಎಷ್ಟು ಸಾಧ್ಯ ಅಲ್ಲ ಅಷ್ಟು ಸಣ್ಣ ಚೂರು ಚೂರು ಮಾಡ್ಕೋಬೇಕು ನೋಡ್ರಿ. ಭಾಳ ದೊಡ್ಡದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಥರ ಚೂರು ಚೂರು ಮಾಡ್ಕೊಂಡ್ರಿ ನಿಮ್ಮ ಅಂದ್ರೆ ನಾವು ಈಗ ಮಾಡೋದಕ್ಕೆ ಭಾಳ ಇವು ಭಾಳ ಇಂಪಾರ್ಟೆಂಟ್ ಅಂದ್ರೆ ಇದ ನೋಡ್ರಿ ನಮಗೆ. ಇನ್ನೊಮ್ಮೆ ನಿಮ್ಗೆ ಈ ಜನ್ಮದಾಗ ಇಲಿ ಬರಬಾರ್ದಂದ್ರೆ ಇದ್ರ ಮಾಡಬೇಕ್ರಿ ನೀವು. ಈಗ ನಾನು ನೋಡ್ರಿ ಇಷ್ಟೆಲ್ಲ ಕಟ್ ಮಾಡಿ ಇಟ್ಕೊಂಡೇನಿ. ಅವನ್ನ ಈ ಥರ ಸಣ್ಣಗೆ ಚೂರು ಚೂರು ಮಾಡಿ ಇಟ್ಕೊಂಡೇನಿ. ಇದನ್ನೆಲ್ಲ ನಾನೀಗ ಶೇಂಗಾ ಪುಡಿ ಮತ್ತು ಕೊಬ್ಬರಿ ಪುಡಿ ಮಾಡಿಟ್ಟೇನಲ್ರಿ, ಅದ್ರೊಳಗೆ ಕಲಸ್ಬಿಡ್ತೇನೆ ನೋಡ್ರಿ. ಅದ್ರೊಳಗೆ ಇದನ್ನ ಕಟ್ ಮಾಡಿದ ಬಾಂಡೆ ಕಾತಿದ ಐತಲ್ರಿ, ಅದನ್ನ ಇಷ್ಟೂ ಅದ್ರೊಳಗೆ ಹಾಕಿ ಕಲಸ್ಬಿಡ್ತೇನೆ. ಅವು ಇಲಿಗಳು ಒಂದ್ಸತಿ ಇದನ್ನ ತಿಂದ್ಬಿಟ್ರೆ ನಿಮ್ಮ ಮನೆ ಕಡೆ ಹೊಳ್ಳು ನೋಡೋದಿಲ್ಲ ನೋಡ್ರಿ ಅವು, ಅಷ್ಟು ಚಲೋ ಐತ್ರಿ ಇದು. ನಾವು ಮಾಡಿ ನೋಡೀವ್ರಿ, ಇದನ್ನ ಮಾಡಿ ನೋಡಿದ್ಕ ನಿಮಗೆಲ್ಲದಕ್ಕೂ ತೋರ್ಸಾಕುಂತೇನೆ ನೋಡ್ರಿ. ಈಗ ನಾನು ಇದನ್ನೀಗ ಬಾಂಡೆ ತಿಕ್ಕೋ ಕಾತಿನ ಚೂರು ಚೂರು ಮಾಡಿದ್ವಲ್ಲ, ಎಲ್ಲ ಪೂರ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದನ್ನ ಒಂದು ಸ್ವಲ್ಪನೂ ಬೇರೆ ಬೇರೆ ಇರಬಾರ್ದು, ಇದು ಪೂರ ಅದ್ರೊಳಗೆ ಹೊಂದ್ಬಿಡ್ಬೇಕು. ಈಗ ಶೇಂಗಾ ವಾಸನೆಗೆ ಕೊಬ್ಬರಿ ವಾಸನೆಗೆ ಇಲಿಗೆ ಅಟ್ರಾಕ್ಷನ್ ಆದಂಗೆ ಆಗ್ತೈತ್ರಿ. ಅದು ಜಲ್ದಿನ ಅದ್ರದ್ದು ವಾಸನೆ ಕಂಡು ಹಿಡಿತೈತಿ. ಶೇಂಗಾದ ಮತ್ತು ಕೊಬ್ಬರಿದ ಭಾಳ ಸ್ಮೆಲ್ ಅದಕ್ಕೆ ಇಷ್ಟ ರೀ. ಈಗ ಇದನ್ನು ಕೂಡಿಸ್ಕೊಂಡೆ ನೋಡ್ರಿ ನಾನು ಪೂರ ಇದನ್ನು.
ಕೂಡಿಸ್ಕೊಂಡು ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಡ್ಬಿಡೋಣ್ರಿ. ಉಂಡೆ ಮಾಡಿ ಇಟ್ಕೊಂಡು ಅಲ್ಲಲ್ಲಲ್ಲಿ ಎಲ್ಲೆಲ್ಲಿ ಇಲ್ಲಿ ನಿಮಗೆ ಕಾಟ ಕೊಡ್ತಿರ್ತಾವಲ್ಲ ಅಲ್ಲಲ್ಲಲ್ಲೇ ಒಂದೊಂದೇ ಉಂಡೆ ಇಟ್ಕೊಂಡ್ಬಿಡ್ಬೇಕ್ರಿ ಇವನ್ನ. ಮತ್ತು ಯಾರು ಹೊಸದಾಗಿ video ನೋಡಕ್ಕೆ ಬಂದಿರಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ನಾ ಹೆಂಗೆ ಮಾತಾಡ್ತೇನೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡ್ರಿ, ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೋಬೇಕ್ರಿ. ಇನ್ನೂ ಸಣ್ಣ ಉಂಡೆ ಆದರೂ ಮಾಡ್ಕೋಬೋದು ನೀವು. ನಿಮಗೆ ಭಾಳ ಎಲ್ಲ ಕಡೆ ಇಡ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ಸಣ್ಣ ಸಣ್ಣ ಮಾಡ್ಕೋರಿ. ನೋಡ್ರಿ, ಇಷ್ಟಿಷ್ಟ ಮಾಡಿಟ್ಟೆ ನಾನು. ಇವು ಒಂದು ಸತಿ ಈ ಥರ ಉಂಡೆ ಕಟ್ಬಿಟ್ರೆ ಒಟ್ಟ ಒಡೆಯೋದಿನೇ ಇಲ್ರಿ, ಅವ ಹತ್ ಹತ್ಕೊಂಡ್ಬಿಡ್ತಾವೆ. ನಾವು ಆರಾಮಾಗಿ ಎಲ್ಲಿ ಬೇಕಾದಲ್ಲಿ ಇಟ್ಕೊಂಡ್ಬಿಡ್ಬೋದು ರೀ. ಭಾಳ ಕೆಲಸ ಇಲ್ರಿ. ಹತ್ತು ನಿಮಿಷದಾಗ ನೀವು ರಾತ್ರಿ ಇದನ್ನ ಮಾಡಿ ಇಟ್ಕೊಂಡ್ಬಿಡ್ಬೇಕಾದ್ರೆ ನೀವು ಇದನ್ನು ಎದಕ್ಕೆ ಮಾಡತ್ತೀರ ಅಂತ ಹೇಳಿ ಒಟ್ಟ ಬಾಯಿ ಬಿಟ್ಟು ಹೇಳ್ಬಾರ್ದ್ರಿ, ಅವಕ್ಕೆ ಕೇಳಿಸಿರ್ತೈತಿ. ಹಾಗಾಗಿ ನಾನು ಒಟ್ಟ ಬಾಯಿ ಬಿಟ್ಟು ಹೇಳಾರ್ದ ಇದನ್ನು ಮಾಡಿಡ್ಬೇಕು ನೋಡ್ರಿ. ನಾವು ಇಲ್ಲಿಗೆ ಯಾವಾಗಲೂ ಮಾಡ್ಬೇಕಾರ. ಈಗ ನೆಕ್ಸ್ಟ್ ಸೊಳ್ಳಿ ಮತ್ತು ಹಲ್ಲಿ ಎಲ್ಲ ಮನೆ ತುಂಬ ಈಗಂತೂ ಮಳೆ ಅಂತೂ ಚಲೋ ಆಗೈತ್ರಿ. ರಾತ್ರಿ ಅಂತೂ ಲೈಟ್ ಹೋಗ್ತಿರ್ತಾವ್ರಿ. ಅವಾಗ ನಮಗೆ ಸೊಳ್ಳಿದ ನಿಜ ಒಂಥರ ಏನೋ ಸೌಂಡ್ ಇರ್ತೈತಿ, ಕೇಳೋಕ್ಕಾಗೋದಿಲ್ಲ. ಮತ್ತು ಫ್ಯಾನ್ ಇರೋಂಗಿಲ್ಲ, ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಹಲ್ಲಿದೊಂದು ಕಾಟ ಭಾಳ ರೀ. ಜಿರ್ಲಿ ಮ ಲೈಟ್ ಹೋದಾಗ ಸಣ್ಣ ಮಕ್ಕಳೆಲ್ಲ ಕೆಳಗೆ ಮಕ್ಕೊಂಡಿರ್ತಾರೆ, ಜಿರ್ಲಿ ಎಲ್ಲ ಅಡ್ಡಾಡ್ತಿರ್ತಾವೆ. ಅದಕ್ಕೆ ಅವೆಲ್ಲ ಬರಬಾರ್ದಂದ್ರೆ ನಾನು ಲಿಂಬೆಹಣ್ಣಿಂದ ಒಂದು ಪವರ್ಫುಲ್ಲದ ಟಿಪ್ಸ್ ಮಾಡಿ ತೋರ್ಸಾತೀನಿ ನೋಡ್ರಿ ನಿಮಗೆ. ಇದೇನಿಲ್ರಿ, ಒಂದು ಲಿಂಬೆಹಣ್ಣು ಈ ಥರ ಕಟ್ ಮಾಡ್ಕೋಬೇಕ್ರಿ, ಅದ್ರ ರಸ ಎಲ್ಲ ತಕ್ಕೊಂಬಿಡ್ಬೇಕ್ರಿ. ತಕ್ಕೊಂಡು ಅದನ್ನ ಸಿಪ್ಪಿನ ಈ ಥರ ನಾ ಮಾಡತ್ತೇನಲ್ರಿ, ಉಲ್ಟಾ ಈ ಥರ ಮಾಡ್ಬೇಕು ನೋಡ್ರಿ. ಭಾರಿ ಪವರ್ಫುಲ್ ಐತ್ರಿ. ಈ ಮಳೆಗಾಲಕ್ಕಂತೂ ನೀವು ಮಾಡಬೇಕ್ರಿ. ನೀವು ಒಂದು ಸತಿ ಇದನ್ನ ರಾತ್ರಿ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಮಟನು ಹಿಂಗೆ ಉರಿತೈತೆ ನೋಡ್ರಿ ಇದು. ಅಷ್ಟು ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ರಿ, ಇದ್ರ ತುಂಬ ಹಾಕಿಟ್ಬಿಟ್ರೆ ಬೆಳಗ್ಗೆ ಮಟ ನಿಮಗೆ ಸೊಳ್ಳಿ ಹಲ್ಲಿ ಜಿರ್ಲಿ ಯಾವ ಕಾಟನೂ ಇರೋಂಗಿಲ್ಲ, ಆರಾಮಾಗಿ ನೀವು ನಿದ್ದೆ ಮಾಡ್ಬೋದು. ಈಗ ಇದರ ಲಿಂಬೆಹಣ್ಣು ಈ ಥರ ಉಲ್ಟಾ ಮಾಡಿ ಅದ್ರ ಸಿಪ್ಪೆ ಎಲ್ಲ ತೆಗೆದಿಟ್ಕೋತೀನಿ ನೋಡ್ರಿ. ನಾವು ಹಂಗೆ ಇಟ್ಟರೆ ಇದು ಉಳ್ಳುಳ್ಳು ಬೀಳ್ತೈತಲ್ರಿ, ಹಾಗಾಗಿ ನಾನು ಬಾಟ್ಲಿ ಬೂಚ್ ಇರ್ತೈತಲ್ಲ ಅದನ್ನು ಇಟ್ಕೊತೇನೆ ನೋಡ್ರಿ. ಅದನ್ನ ಅದ್ರ ಮ್ಯಾಲೆ ಇಟ್ಕೊಂಡು ಅದನ್ನ ಅಂದ್ರೆ ಅದು ಗಪ್ಪನ ಕುಂದಿರ್ತೈತಿ, ಯಾವ ಕಡೆನೂ ಹೊಳ್ಳಾಡೋಂಗಿಲ್ಲ. ಮತ್ತು ರಾತ್ರಿ ಟೈಮ್ ಹಚ್ಚಿಡ್ತೇವಲ್ಲ ನಾವು, ಹಂಗೆ ಕೆಳಗೆ ಇಟ್ಬಿಟ್ರೆ ಆ ಕಡೆ ಈ ಕಡೆ ಬಿದ್ದು ಮತ್ತು ಅರ್ಬಿ ಅದು ಹತ್ಕೋತಾವ ಅಂಥೇಳಿ ಈ ಥರ ಸೇಫ್ಟಿಗೆ ಅಂತೇಳಿ ನಾನು ಬಾಟ್ಲಿ ಬೂಚ್ ಇಟ್ಟಿರ್ತೇನೆ ಕೆಳಗೆ. ಅದಕ್ಕೆ ನಾನು ಇದು ದೀ ಲಿಂಬೆಹಣ್ಣೊಳಗೆ ಎಣ್ಣೆ ಒಳಗೆ ಹಾಕಾಕಂತೇಳಿ ನಾನು ಒಂದು ಮೂರು ಲವಂಗ, ಒಂದು ಅರ್ಧ ಒಂದು ಒಂದು ಕರ್ಪೂರ ತೊಗೊಂಡೇನಿ ನೋಡ್ರಿ. ಇವನೀಗ ಒಂದು ಪೂರ ಸಣ್ಣಗೆ ಪುಡಿ ಮಾಡ್ಕೊಂಬಂದ್ಬಿಡ್ತೇನೆ ರೀ. ಇವ ಮೇನ್ ರೀ ಸೊಳ್ಳಿಗೆ ಮತ್ತು ಇಲ್ಲ ಹಲ್ಲಿಗೆ ಎಲ್ಲದಕ್ಕೂ ಗಮ್ ಇದು ಒಂದು ಸ್ವಲ್ಪ ವಾಸನೆ ಬಡಿತಂದ್ರೆ ನೋಡ್ರಿ ಹಲ್ಲಿ ಸೊಳ್ಳಿ ಒಟ್ಟ ಮನೆಯೊಳಗೆ ಬರೋದೇ ಇಲ್ರಿ. ಅಷ್ಟು ಪವರ್ಫುಲ್ ಐತ್ರಿ ಇದ್ರದ್ದು ಸ ಲವಂಗ ಮತ್ತು ಕರ್ಪೂರದ ವಾಸನೆ. ಈ ಥರ ಪುಡಿ ಮಾಡಿ ಇಟ್ಕೊಂಡೇನಿ ನೋಡ್ರಿ. ನಾನೀಗ ಪುಡಿ ಮಾಡಿದ್ದೆಲ್ಲ ಸೈಡ್ ಇಟ್ಕೊಂಡ್ಬಿಡ್ತೇನೆ. ಈಗ ಲಿಂಬ ತೊಗೊಂಡಿದ್ವಲ್ರಿ ಅದನ್ನು ಒಂದು ಈಗ ತೊಗೋತೇನೆ ನೋಡ್ರಿ. ಅದ್ರೊಳಗೆ ತುಂಬ ಎಣ್ಣೆ ಹಾಕೋತೇನೆ ನೋಡ್ರಿ ನಾನು. ಬೀಳಿಸ್ಬಾರ್ದ್ರಿ ಕೆಳಗೆ, ಹಂಗೆ ತುಂಬ ಹಾಕೋರಿ ನೀವು ಎಣ್ಣೆನ. ಅಂದ್ರೆ ನಮಗೆ ಬೆಳಗ್ಗೆ ಮಟ ಇದು ಒಟ್ರ ಆರೋದಿಲ್ಲ ನೋಡ್ರಿ. ಹಂಗೆ ಹೆಂಗೆ ನಾವೀಗ ಹಚ್ಚಿಡ್ತಿರ್ತೇವಲ್ಲ ಹಂಗೆ ಹಚ್ಚಿಡ್ತೈತಿ. ಈ ಥರ ಹೂ ಬತ್ತಿ ಮಾಡ್ಕೋರಿ. ಹೂ ಬತ್ತಿ ಮಾಡ್ಕೊಂಡು ಅದ್ರೊಳಗೆ ಇಟ್ಕೊಂಡ್ಬಿಡ್ತೇನೆ ನೋಡ್ರಿ ನಾನು. ಇದನ್ನು ಕಡ್ಲಿ ಬತ್ತಿನೂ ಅಂತಾರೆ, ಹೂ ಬತ್ತಿನೂ ಅಂತಾರೆ. ನಮ್ಮ ಕಡೆ ಎಲ್ಲ ಒಂದೊಂದರ ಒಬ್ಬೊಬ್ರು ಒಂದೊಂದು ಥರ ಕರೀತಾರೆ. ಈ ಥರ ಎಣ್ಣೆ ಒಳಗೆ ಅದ್ದಿ ಅದನ್ನು ಇಟ್ಕೊಂಡ್ಬಿಡ್ತೇನೆ ನೋಡ್ರಿ.
ಇದೇ ಯಾವುದೇ ಎಣ್ಣೆ ಅಲ್ರಿ, ನಾವೀಗ ಅಡುಗೆಗೆ ಅದು ಬಳಸ್ತೇವಲ್ಲ ಅದನ್ನ ಹಾಕೋರಿ. ಕೊಬ್ಬರಿ ಎಣ್ಣೆ ಬೇಕಂದ್ರೆ ಹಾಕೋಬೋದು, ನಿಮ್ಮ ಮನೆಯೊಳಗೆ ಯಾವ್ದು ಇರ್ತೈತೆ ಅದನ್ನ ಎಣ್ಣೆ ಹಾಕೋಬೋದು, ಇದಂತ ಏನಿಲ್ಲ. ಈಗ ಅದನ್ನು ಬತ್ತಿ ಎಲ್ಲ ನೆನೆಸಿ ಎಣ್ಣೆ ಒಳಗೆ ನೆನೆಸಿ ಅದನ್ನ ಹಚ್ಚಿದೆ ನೋಡ್ರಿ ನಾನು. ಇದು ಹಚ್ಚಿದ ಮೇಲೆ ನಾವು ಇದನ್ನು ಕರ್ಪೂರನ ಮತ್ತು ಲವಂಗನ ಅದ್ರೊಳಗೆ ಹಾಕ್ಬಿಡ್ಬೇಕು ನೋಡ್ರಿ. ಭಾರಿ ಮಸ್ತ್ ಇದ್ರ ವಾಸನೆ ಘಮ್ ಅಂತೈತೆ ನೋಡ್ರಿ. ನಾನಂತೂ ಹಚ್ಚಿದ ಕೂಡ ಆಶ್ಚರ್ಯ ಪಟ್ಬಿಟ್ಟೆ, ಅಷ್ಟು ಘಮ ಘಮ ಅನ್ನತೈತ್ರಿ ಮನೆ ತುಂಬ ಇದ್ರ ಸವಾಸನೆ ಹಂಗೆ ಬೀರಾತ್ಬಿಟ್ಟಿತ್ತು ನೋಡ್ರಿ. ಇದನ್ನು ರಾತ್ರಿ ಈಗ ನಾನು ಒಂದು ಎಲ್ಲಿ ನಿಮಗೆ ಸೊಳ್ಳೆ ಜಾಸ್ತಿ ಇರ್ತಾವಲ್ಲ ಅಲ್ಲಿ ಒಯ್ದು ಇಟ್ಟುಬಿಟ್ರೆ ಇದ್ರ ವಾಸನೆಗೆ ಸೊಳ್ಳೆ ಹಲ್ಲಿ ಎಲ್ಲ ಮನೆ ಬಿಟ್ಟು ಓಡೋ ಹೋಗ್ತಾವೆ ನೋಡ್ರಿ. ಅಷ್ಟು ಚಲೋ ಐತಿ ಇದು. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿರಿ. ಮಳೆಗಾಲದಾಗ ಲಾ ರಾತ್ರಿ ಲೈಟ್ ಹೋದಾಗ ಈ ಥರ ಹಚ್ಚಿಡ್ರಿ, ನಿಮ್ಗೆ ಇದ್ರ ರಿಸಲ್ಟ್ ಗೊತ್ತಾಗ್ತೈತಿ. video ನೋಡೋದಕ್ಕೆ ಎಲ್ಲರಿಗೂ thank you for watching.